ಹಲೋ ಫ್ರೆಂಡ್ಸ್, ಹಲೋ, ಎಲ್ಲರೂ ದಯವಿಟ್ಟು ಲೈವಿಗೆ ಬನ್ನಿ. ಬಿಗ್ ಬಾಸ್ ಫಿನಾಲೆ ಬಗ್ಗೆ ಮಾತಾಡೋಣ. ದಯವಿಟ್ಟು ಎಲ್ಲರೂ ಲೈವ್ಗೆ ಬನ್ನಿ. ಬಿಗ್ ಬಾಸ್ ಫಿನಾಲೆ ಬಗ್ಗೆ ಮಾತಾಡೋರು ದಯವಿಟ್ಟು ಲೈನಿಗೆ ಬನ್ನಿ, ದಯವಿಟ್ಟು ಲೈವಿಗೆ ಬನ್ನಿ. ಬಿಗ್ ಬಾಸ್ ಫಿನಾಲೆ ಬಗ್ಗೆ ಮಾತಾಡೋರು ದಯವಿಟ್ಟು ಲೈವ್ಗೆ ಬನ್ನಿ. ಯಾರ್ಯಾರು ರಕ್ಷಿತಾ ಶೆಟ್ಟಿ ಫಿನಾಲೆ ಗೆಲ್ಬೇಕಾಗಿತ್ತು ಅನ್ನೋರು ಲೈವಿಗೆ ಬನ್ನಿ. ಯಾರ್ಯಾರು ಗಿಲ್ಲಿ ಗೆಲ್ಬಾರ್ದಾಗಿತ್ತು, ಅಶ್ವಿನಿ ಗೌಡ ಗೆಲ್ಬೇಕಾಗಿತ್ತು ಅನ್ನೋರು ಲೈವಿಗೆ ಬನ್ನಿ ದಯವಿಟ್ಟು. ಧನುಷ್ ಗೌಡ ಗೆಲ್ಬೇಕಾಗಿತ್ತು ಅನ್ನೋರು ಲೈವಿಗೆ ಬನ್ನಿ. ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ನಟ ಅಂಡ್ ಫ್ಯಾನ್ಸ್ ಲೈವಿಗೆ ಬನ್ನಿ, ಮಾತಾಡೋಣ. ಹಲೋ, ಹಾಯ್ ಫ್ರೆಂಡ್ಸ್, ಎಲ್ಲರೂ ದಯವಿಟ್ಟು ಲೈವಿಗೆ ಬನ್ನಿ ಪ್ಲೀಸ್. ಯಾಕೆ ಯಾರು ಬರ್ತಾ ಇಲ್ಲ? ಏನ್ ಪ್ರಾಬ್ಲಮ್ ಆಗಿದೆ? ಕ್ಲಾರಿಟಿ ಇಲ್ವಾ ವಿಡಿಯೋ? ದಯವಿಟ್ಟು ಲೈವ್ಗೆ ಬನ್ನಿ. ವಿಡಿಯೋ ಕ್ಲಾರಿಟಿ ಇದ್ರೆ ಇದೆ ಅಂತ ಹೇಳಿ, ಇಲ್ಲದಂದ್ರೆ ಇಲ್ಲ ಅಂತ ತಿಳಿಸಿ. ಬಿಗ್ ಬಾಸ್ ಬಗ್ಗೆ ಮಾತಾಡೋಣ ಅಂತೇಳಿ ನಾನು ಲೈವಿಗೆ ಬಂದಿದ್ದೇನೆ ಫ್ರೆಂಡ್ಸ್. ದಯವಿಟ್ಟು ಎಲ್ಲರೂ ಚರ್ಚೆಗೆ ಬನ್ನಿ. Hello, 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 hi friends, ಲೈವಿಗೆ ಬನ್ನಿ ಪ್ಲೀಸ್. ಹಲೋ, ಹಲೋ, ಲೈವಿಗೆ ಬನ್ನಿ. ಎಂತ ಗೊತ್ತುಂಟಾ ನೀವು? ಲೈವಿಗೆ ಬನ್ನಿ ಪ್ಲೀಸ್. ಎಂತ ಗೊತ್ತುಂಟಾ ನಿಮಗೆ? ಬಿಗ್ ಬಾಸ್ ಯಾರು ಗೆಲ್ಬೇಕಾಗಿತ್ತು ಗೊತ್ತುಂಟಾ? ಅದರ ಬಗ್ಗೆ ಚರ್ಚೆ ಮಾಡೋಣ ಮಾರಾಯರೆ, ಬನ್ನಿ ದಯವಿಟ್ಟು ಲೈವಿಗೆ. ನೀವು ಯಾರು ಫ್ಯಾನ್ ಅಂತೇಳಿ ದಯವಿಟ್ಟು ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಬಿಗ್ ಬಾಸ್ ಫಿನಾಲೆ ಬಗ್ಗೆ ಇವತ್ತು ಚರ್ಚೆ ಮಾಡೋಣ ಅಂತೇಳಿ ಇಲ್ಲಿ ಬಂದಿದ್ದೀನಿ ಲೈವ್ಗೆ. ಹಾಯ್, ಹಲೋ, ಗಿಲ್ಲಿ ಗಿಲ್ಲಿ, ಆ ಕಡೆ ದೊಡ್ಡಮ್ಮ, ಈ ಕಡೆ ಚಿಕ್ಕಮ್ಮ, ಆ ಕಡೆ ದೊಡ್ಡಮ್ಮ, ಈ ಕಡೆ ಚಿಕ್ಕಮ್ಮ.
ಆ ಕಡೆ ದೊಡ್ಡಮ್ಮ, ಈ ಕಡೆ ಚಿಕ್ಕಮ್ಮ, ಆ ಕಡೆ ದೊಡ್ಡಮ್ಮ, ಈ ಕಡೆ ಚಿಕ್ಕಮ್ಮ. ದೊಡ್ಡಮ್ಮ ದೊಡ್ಡಮ್ಮ ದೋಸೆ ಕೊಡು, ಚಿಕ್ಕಮ್ಮ ಚಿಕ್ಕಮ್ಮ ಚಟ್ನಿ ಕೊಡು. ಟಿಕ್ ಟಿಕ್. ನನಗೂ ಬರಲ್ಲ ಸರಿಯಾಗಿ, ನಾನು ಗಿಲ್ಲಿ ಫ್ಯಾನೇ. ಅದಕ್ಕೆ ದಯವಿಟ್ಟು ಬಿಗ್ ಬಾಸ್ ಬಗ್ಗೆ ಚರ್ಚೆ ಮಾಡೋಣ ಫ್ರೆಂಡ್ಸ್. ದಯವಿಟ್ಟು ಲೈವ್ಗೆ ಬನ್ನಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗಬೇಕಾಯ್ತು, ನೀವು ಯಾರು ಫ್ಯಾನ್ಸ್ ಅಂತೇಳಿ ದಯವಿಟ್ಟು ನಮ್ಮ ಜೊತೆ ಚರ್ಚೆ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಚಾಟ್ನಲ್ಲಿ ಹಂಚಿಕೊಳ್ಳಿ. ನಾವು ನೋಡಿ ರಕ್ಷಿತಾ ಶೆಟ್ಟಿ ಅವ್ರ ಫ್ಯಾನ್ ಇದ್ವಿ, ಗಿಲ್ಲಿ ಅವ್ರ ಫ್ಯಾನ್ ಕೂಡ ನಾನು ಯಾವಾಗಲೂ. ನಾಮಿನೇಷನ್ ಅಂತ ಬಂದಾಗ ಏನ್ರಿ, ಜಿಯೋ ಹಾಟ್ಸ್ಟಾರ್ನಲ್ಲಿ ಗಿಲ್ಲಿ ನಟರಿಗೆ 30% ವೋಟ್ ಹಾಕಿ ರಕ್ಷಿತಾ ಶೆಟ್ಟಿಗೆ 70% ವೋಟ್ ಹಾಕ್ತಾ ಇದೆ. ವೀಕ್ಷಕರೇ, ನೀವು ಯಾರಿಗೆ ವೋಟ್ ಹಾಕ್ತಾ ಇದ್ರಿ, ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕಾಗಿತ್ತು ಅನ್ನುವಂಥದ್ದನ್ನು ದಯವಿಟ್ಟು ಚರ್ಚೆ ಮಾಡೋಣ. ಅದರ ಬಗ್ಗೆ ನೀವು ಚಾಟ್ ಮಾಡಿ ನಿಮ್ಮ ಅನಿಸಿಕೆ ಏನಂತ ತಿಳಿಸಿ ಫ್ರೆಂಡ್ಸ್. ಜೊತೆಗೆ ಗಿಲ್ಲಿ ನಟ ಬಿಗ್ ಬಾಸ್ ವಿನ್ ಆಗಿದ್ದು ನಮಗೆ ಬಹಳ ಹೆಮ್ಮೆ ಆಗಿದೆ, ಬಹಳ ಸಂತೋಷವಾಗಿದೆ. ಒಬ್ಬ ಹಳ್ಳಿ ಪ್ರತಿಭೆ, ಕಾಮಿಡಿಯನ್, ಒಬ್ಬ ಪ್ರತಿಭಾವಂತ ನಟ ಇವತ್ತು ಬಿಗ್ ಬಾಸ್ ಫಿನಾಲೆ ಗೆದ್ದಿದ್ದು ನಮಗೆ ಬಹಳ ಸಂತೋಷ ಆಗಿದೆ. ಆದರೆ ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ಗೆಲ್ತಾರೇನೋ ಅನ್ನುವಂಥ ವಿಚಾರ ನಮ್ಮಲ್ಲಿತ್ತು. ನಾನು ವಿಡಿಯೋದಲ್ಲಿ ತಿಳಿಸಿದ್ದೀನಿ ಅದ್ರ ಬಗ್ಗೆ ಕೂಡ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ನೋಡಿ ನಿಮ್ಮ ನಿಮ್ಮ ಆಸೆಗಳೇನು, ನಿಮ್ಮ ಬಿಗ್ ಬಾಸ್ ಮನೆಯಲ್ಲಿ ನಿಮ್ಮ ಆಸೆಗಳು ಏನು ಅನ್ನುವಂಥದ್ದನ್ನು ಕಿಚ್ಚ ಸುದೀಪ್ ಅವರು ಕೇಳಿದಾಗ, ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಮನೆಯಲ್ಲಿದ್ದ 6 ಜನ ಫೈನಲಿಸ್ಟ್ಗಳಿಗೆ ನಿಮ್ಮ ಆಸೆಗಳೇನಾದ್ರೂ ಇದ್ರೆ ತಿಳಿಸಿ ಅನ್ನುವಂಥ ವಿಚಾರವನ್ನು ಹೇಳಿದಾಗ, ಈ ಗಿಲ್ಲಿ ನಟರವರು ಬರೀ ಬಿರಿಯಾನಿ ಕೇಳಿದ್ರು, ಬಿರಿಯಾನಿ, ಲೆಗ್ ಪೀಸ್ ಬಿರಿಯಾನಿ ಕೇಳಿದ್ರು, ಅದನ್ನು ತರಿಸ್ಕೊಟ್ರು, ತಿಂದ್ರು ಬಿಡಿ. ಅದು ವ್ಯಕ್ತಿತ್ವ ಬೇರೆ. ಗಿಲ್ಲಿ ನಟರವರ ವ್ಯಕ್ತಿತ್ವ ಇಷ್ಟೇ, ಅವರು ಸೆಲ್ಫಿಶ್ ಇದ್ರು. ಸೊಸೈಟಿ ಬಗ್ಗೆ, ಸಮಾಜದ ಬಗ್ಗೆ 4 ಜನ ಕಾಳಜಿಯನ್ನು ಅವರು ವ್ಯಕ್ತಪಡಿಸಲಿಲ್ಲ. ತನ್ನ ವೋಟರ್ಸ್ಗಳ ಬಗ್ಗೆ ಅವರು ಕಾಳಜಿಯನ್ನು ತೋರಿಸಲಿಲ್ಲ ವೀಕ್ಷಕರೇ. ಆದ್ರೆ ನೋಡಿ ರಕ್ಷಿತಾ ಶೆಟ್ಟಿ ಅವರು ನೋಡಿ ಏನ್ ಹೇಳ್ತಾರೆ ತಮ್ಮ ಮೀನುಗಾರರ ಬಗ್ಗೆ, ತಮ್ಮ ಕರಾವಳಿ ಮೀನುಗಾರರ ಕಷ್ಟದ ಬಗ್ಗೆ, ಅಲ್ಲಿರುವಂತ ಜನಪದ ನಾಟ್ಯ ಕಲೆಯ ಬಗ್ಗೆ, ಏನ್ರಿ ತುಳು ಡ್ಯಾನ್ಸ್ ಬಗ್ಗೆ ಮಾತಾಡಿದ್ರು ಬಿಗ್ ಬಾಸ್ನಲ್ಲಿ. ತನ್ನ ಏರಿಯಾದ ಬಗ್ಗೆ ರಕ್ಷಿತಾ ಶೆಟ್ಟಿ ಅವರು ನೋಡಿ ತಮ್ಮ ಅನಿಸಿಕೆ ಏನು ಅಂತ, ತಮ್ಮ ಬಯಕೆ ಏನು ಅಂತ ಕಿಚ್ಚ ಸುದೀಪ್ ಅವ್ರ ಮನೆಯಲ್ಲಿ ಕೇಳಿದಾಗ, ಬಿಗ್ ಬಾಸ್ನವ್ರು ಕೇಳಿದಾಗ, ಈ ಗಿಲ್ಲಿ ನಟ ಮಟನ್ ಕೇಳ್ತಾನೆ, ಮಟನ್ ಬಿರಿಯಾನಿ ತಿನ್ಬೇಕಂತ ಕೇಳ್ತಾನೆ, ಓಪನ್ ಹಾರ್ಟ್ಲಿ ಕೇಳ್ತಾನೆ ಬಿಡಿ, ಅದೇನು ಕಲ್ಮಶ ಇಲ್ಲ, ತನ್ನ ಮನಸ್ಸಲ್ಲಿರುವಂಥದ್ದನ್ನು ಹೊರ ಹಾಕಿದ್ದಾನೆ. ಆದ್ರೆ ರಕ್ಷಿತಾ ಶೆಟ್ಟಿ ನೋಡಿ, ಅಶ್ವಿನಿ ಗೌಡ ನೋಡಿ, ಯಾರ್ಯಾರು ಏನೇನೋ ಆಸೆ ಇಟ್ರು, ಏನೇನೋ ಅದರಲ್ಲಿ ಯಾರ ವ್ಯಕ್ತಿತ್ವ ಹೊರಗೆ ಬಂತು ನೋಡಿ, ಯಾರು ಎಂಥವ್ರು ಅನ್ನುವಂಥದ್ದು ಹೊರಗೆ ಬಂತು ಅಲ್ವಾ? ಅದಕ್ಕೆ ನೋಡಿ, ದಯವಿಟ್ಟು ದಯವಿಟ್ಟು ಪ್ಲೀಸ್ ಯಾರು ಎಕ್ಸಿಟ್ ಆಗಬೇಡಿ. ದಯವಿಟ್ಟು ಇನ್ನಷ್ಟು ಜನ ಲೈವಿಗೆ ಬನ್ನಿ. ಬಿಗ್ ಬಾಸ್ ಫಿನಾಲೆ ಬಗ್ಗೆ, ಬಿಗ್ ಬಾಸ್ ವಿನ್ನರ್ ಬಗ್ಗೆ, ಬಿಗ್ ಬಾಸ್ ರನ್ನರ್ ಅಪ್ ಬಗ್ಗೆ ಚರ್ಚೆ ಮಾಡೋಣ ಅಂತೇಳಿ ನಾನು ಲೈವಿಗೆ ಬಂದಿದ್ದೀನಿ ಫ್ರೆಂಡ್ಸ್. ನಾನು ಕೂಡ ಒಬ್ಬ ದೊಡ್ಡ ಬಿಗ್ ಬಾಸ್ ಅಭಿಮಾನಿ, ಗಿಲ್ಲಿ ಅವರ ಅಭಿಮಾನಿ, ಬಿಟ್ಟರೆ ರಕ್ಷಿತಾ ಶೆಟ್ಟಿ ಅವರ ಅಭಿಮಾನಿ. ನಾನು ಯಾವಾಗಲೂ ರಕ್ಷಿತಾ ಶೆಟ್ಟಿಗೆ 70% ವೋಟ್ ಹಾಕ್ತಿದ್ದೆ, ಗಿಲ್ಲಿ ನಟರವರಿಗೆ 30% ವೋಟ್ ಹಾಕ್ತಿದ್ದೆ. ಜಿಯೋ ಹಾಟ್ಸ್ಟಾರ್ನಲ್ಲಿ 99 ಮತಗಳಲ್ಲಿ 70 ಮತಗಳನ್ನು ರಕ್ಷಿತಾ ಶೆಟ್ಟಿಗೆ ಹಾಕ್ತಿದ್ದೆ, ಉಳಿದಂಥ 29 ಮತಗಳನ್ನು ಗಿಲ್ಲಿ ನಟರವ್ರಿಗೆ ಹಾಕ್ತಿದ್ದೆ. ಇವರಿಬ್ಬರು ಬಿಟ್ಟರೆ ಬಿಗ್ ಬಾಸ್ನಲ್ಲಿ ಆಡೋಕೆ ಯಾರು ಅರ್ಹತೆ ಇರಲಿಲ್ಲ ಯಾರಿಗೂ ವೀಕ್ಷಕರೇ, ಅದು ನಿಮಗೂ ಗೊತ್ತು. ಅದ್ರ ಬಗ್ಗೆ ಚರ್ಚೆ ಮಾಡಿ ಪ್ಲೀಸ್. ದಯವಿಟ್ಟು ನಮ್ಮ ಜೊತೆ ಲೈನಲ್ಲಿರಿ, ಬನ್ನಿ, ಲೈವ್ ಅಲ್ಲಿರಿ, ಸಮಯಾವಕಾಶ ತಗೊಳ್ಳಿ. ದಯವಿಟ್ಟು ಯಾರು ಎಕ್ಸಿಟ್ ಆಗಬೇಡಿ ಲೈವಿಂದ ಪ್ಲೀಸ್. ನಾನು ಕೇಳ್ಕೊಳ್ತಾ ಇದ್ದೀನಿ, ಬಿಗ್ ಬಾಸ್ ಬಗ್ಗೆ ಚರ್ಚೆ ಮಾಡೋಣ ಅಂತೇಳಿ ನಾನು ಲೈವ್ಗೆ ಬಂದು ನಿಮ್ಮ ಹತ್ರ ಕೂತಿದ್ದೀನಿ. ನನ್ನ ಈ ಚಾನಲ್ಗೆ ನೀವು ಬಂದು ಲೈವ್ ವೀಕ್ಷಿಸುತ್ತಿರೋದಕ್ಕೆ ಧನ್ಯವಾದಗಳು ವೀಕ್ಷಕರೇ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಬಿಗ್ ಬಾಸ್ ಕುರಿತು ಹೇಳಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್, ನಿಮ್ಮ ಇನ್ನಷ್ಟು ಜನ ಲೈವ್ ಟುಗೆದರ್ ಬನ್ನಿ, ಮಾತಾಡಿ, ನಿಮ್ಗೆ ಏನು ಅನ್ಸುತ್ತೆ ಅನ್ನೋಂಥದ್ದನ್ನು ದಯವಿಟ್ಟು ಕಾಮೆಂಟ್ ಮಾಡಿ ವೀಕ್ಷಕರೇ. ಬಿಗ್ ಬಾಸ್ ಫಿನಾಲೆ ಬಗ್ಗೆ ನನ್ನ ಪ್ರಕಾರ ಗಿಲ್ಲಿ ನಟರವರಲ್ಲ, ರಕ್ಷಿತಾ ಶೆಟ್ಟಿ ಅವ್ರಿಗೆ ಗೆಲ್ಬೇಕಾಗಿತ್ತು. ವ್ಯಕ್ತಿತ್ವದಲ್ಲಿ ರಕ್ಷಿತಾ ಶೆಟ್ಟಿ ಅವರು ಓಪನ್ ಹಾರ್ಟ್ಲಿ ಇರ್ತಾ ಇದ್ರು, ಕಲ್ಮಶ ಇರಲಿಲ್ಲ. ಈ ಗಿಲ್ಲಿ ನಟರವರು ಎಲ್ಲೋ ಒಂದ್ ಕಡೆ ಕಲ್ಮಶ ಇಟ್ಕೊಂಡು, ಸ್ವಾರ್ಥವನ್ನು ಇಟ್ಕೊಂಡು ಬರೀ ಸೆಲ್ಫಿಶ್ ಮಾತಾಡ್ತಾ ಇದ್ರು. ಸುಮ್ಮನೆ ಸಿಕ್ ಸಿಕ್ಕವ್ರನ್ನ ಕೆಣಕ್ತಾ ಇದ್ರು, ಅವರ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾ ಇದ್ರು. ನೋಡಿ, ಅಶ್ವಿನಿ ಗೌಡ ಜೊತೆ ಎಷ್ಟು ಜಗಳ ಮಾಡ್ತಾ ಇದ್ರು ಗಿಲ್ಲಿ ನಟರವ್ರಂದ್ರೆ. ಈ ಅಶ್ವಿನಿ ಗೌಡ ಏನೋ ನನಗೆ ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಿಂದ ಬಿಹೇವಿಯರ್ ಮಾಡ್ತಾ ಇದ್ರು ಮನೆಯಲ್ಲಿ. ಎಲ್ಲರನ್ನು ಕೇವಲವಾಗಿ ಕಾಣೋದು, ಎಲ್ಲರನ್ನ ಮನಸ್ಸು ನೋಯಿಸುವಂತ ಕೆಲಸ ಮಾಡ್ತಾ ಇದ್ರು. ಅದು ವ್ಯಕ್ತಿತ್ವ ಅಂತ ಬಿಗ್ ಬಾಸ್ನವ್ರಿಗೆ. ಈ ಕರ್ನಾಟಕದ ಜನತೆ ಓಟ್ ಹಾಕಿದೆ ಅದು ಬೇರೆ, ಅವ್ರನ್ನ ಟಾಪ್ ಅಲ್ಲಿ ಕೂಡಿಸಿ ಅವ್ರನ್ನ ಕೋಟ್ಯಾನ್ಗಟ್ಲೆ ಓಟ್ ಹಾಕಿದೆ ಅದು ವಿಷಯ ಬೇರೆ. ಆದ್ರೆ ವ್ಯಕ್ತಿತ್ವ ಅಂತ ಬಂದಾಗ ನಾವು ಕರ್ನಾಟಕದ ಜನ ವಿಚಾರ ಮಾಡಲಿಲ್ಲ ಅನ್ಸತ್ತೆ. ರಕ್ಷಿತಾ ಶೆಟ್ಟಿ ಅವ್ರು ನೋಡಿ, ಸ್ವಲ್ಪ ಮಿಕ್ಸಿಂಗ್ ಕನ್ನಡ ಸಮರ್ಪಕವಾಗಿ ಸರಿಯಾಗಿ ಬರದೇ ಇದ್ರು ಕೂಡ ಅದನ್ನ ಭಾವನೆಗಳ ಮುಖಾಂತರ, ಹೃದಯದ ಮುಖಾಂತರ, ಕಣ್ಣು ಸನ್ನೆ, ಕೈ ಸನ್ನೆ, ಬಿಹೇವಿಯರ್ ಮುಖಾಂತರ ಎಲ್ಲವನ್ನ ಹೇಳ್ತಾ ಇದ್ಲು. ಆದ್ರೆ ಈ ಗಿಲ್ಲಿಗಾಗ್ಲಿ ರಕ್ಷಿತಾ ಶೆಟ್ಟಿ ಅವರು ಅವ್ರಿಗಿಂತ ಉತ್ತಮ. ಇಲ್ಲಿ ಅಶ್ವಿನಿ ಗೌಡ ನೋಡಿ, ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಿಳಾ ಘಟಕದ ಗೌರವ ಅಧ್ಯಕ್ಷರಂದ್ರೆ ಟಿ.ಎ. ನಾರಾಯಣ್ ಗೌಡ್ರವರ ಗುರುಗಳಂತೆ. ಓಕೆ, ನಮಗೂ ಗುರುಗಳಿದ್ದಂಗೆ. ಯಾಕಂದ್ರೆ ಕನ್ನಡ ಪರ ಹೋರಾಟಗಾರರು ಯಾವಾಗಲೂ ಒಳ್ಳೇದನ್ನು ಮಾಡ್ತಾರೆ, ಒಳ್ಳೇದನ್ನು ಮಾಡಬೇಕು. ಒಳ್ಳೇದನ್ನು ಮಾಡ್ತಾ ಇಲ್ಲ ಜಾಸ್ತಿ ಜನ ಗೊತ್ತಿದೆ, ಒಳ್ಳೇದನ್ನು ಮಾಡಬೇಕು. ಯಾಕಂದ್ರೆ ನಾವು ಕೂಡ ಒಂದು ಸಂಘಟನೆಯಲ್ಲಿ ಇದ್ಕೊಂಡು ಅದರ ಒಳ ಹೊರ ಏನು ಇದೆ ಅಂತ ನಮ್ಗೆ ಗೊತ್ತಿದೆ. ನಾನು ಕೂಡ ಒಂದು ಕರ್ನಾಟಕ ವಿಜಯ ಸೇನೆಯ ಜಿಲ್ಲಾಧ್ಯಕ್ಷನಾಗಿದ್ದೆ. ಚಂದ್ರಕೃಷ್ಣ ಬೆಂಗಳೂರು ಅವರ ಕರ್ನಾಟಕ ವಿಜಯ ಸೇನೆಯ ಜಿಲ್ಲಾಧ್ಯಕ್ಷ ನಾನಾಗಿದ್ದೆ ಕೊಪ್ಪಳ ಡಿಸ್ಟಿಕ್ಗೆ. ಏನ್ರಿ, ಮಾಸ್ತಿ ಕರಿಗೌಡರು ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಅವರು ಇವತ್ತು ಬೆಂಗಳೂರಲ್ಲಿ ಹಾರೋಹಳ್ಳಿಯಲ್ಲಿ ದೊಡ್ಡ ಮಟ್ಟದ ಸಂಘಟನೆಯನ್ನು ಮಾಡಿ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಆದರೆ ನಾರಾಯಣ್ ಗೌಡರು ಅಥವಾ ವಾಟಾಳ್ ನಾಗರಾಜು ಅಥವಾ ಈ ಥರ ದೊಡ್ಡ ಹೈ ಲೆವೆಲ್ ಹೋರಾಟ ಅಲ್ಲ, ಸಿಂಪಲ್ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಾ ಕನ್ನಡ ಪರ ಹೋರಾಟಗಾರ ಮಾಡ್ತಾ ಇದ್ದಾರೆ. ಅವ್ರ ಜೊತೆಲಿ ನಾವು ಇದ್ದೀವಿ. ಕನ್ನಡ ಅಂದ್ರೆ ಏನಂತ ಗೊತ್ತು. ಆದ್ರೆ ಎಲ್ಲ ಒಂದ್ ಕಡೆ ಅಶ್ವಿನಿ ಗೌಡ ಅವರು ಮಾತಾಡ್ತಾರೆ ನೋಡಿ, ಛಲಗಾರ್ತಿ ಅಶ್ವಿನಿ, ನಿಮ್ಗೆ ಒಪ್ಪತ್ತ? ಛಲಗಾರ್ತಿಗೂ ಛಲಗಾರ್ತಿಗೂ ಛಲ ಛಲ ಅಂದ್ರೆ ಏನ್ರಿ? ಛಲ ಛಲ ಅಂದ್ರೆ ಚಾಕೆ ಒತ್ತು ಬರಬೇಕು, ದೊಡ್ಡ ಛ ಅಲ್ವಾ? ಆದ್ರೆ ಅಶ್ವಿನಿ ಗೌಡ ಅವರು ಛಲಗಾರ್ತಿ ಅಂತೆ. ಏನೋಪ್ಪ ಅದು ಸ್ಪೆಲ್ಲಿಂಗೇ ಗೊತ್ತಿಲ್ಲ, ಉಚ್ಚಾರ ಮಾಡಲಿಲ್ಲ ಸಮರ್ಪಕವಾಗಿ, ಸರಿಯಾಗಿ ಕನ್ನಡ ಮಾತಾಡಲಿಲ್ಲ. ಸಿಕ್ ಸಿಕ್ಕವ್ರನ್ನ ಬೈತಾ ಇದ್ರು, ಸಿಕ್ ಸಿಕ್ಕವ್ರ ಮೇಲೆ ಹರಿಹಾಯ್ತಾ ಇದ್ರು. ಏ ಯಾವನ್ಲಿ ಹೋಗಲು ಬಾರಲು ಅಂತ ಇದ್ರೆ ಹೋಗಲೇ ಅಂತ ಇದ್ಲು. ದೊಡ್ಡ ಪುರುಷರಿಗೆ ನೋಡಿ, ರಘುಗೆ ಗಿಲ್ಲಿಗೆ ಏಯ್ ಹೋಗಲೇ, ಏಯ್ ಬಾರಲೆ, ಏಯ್ ಮುಚ್ಕೊಳ್ಳಲೆ ಅಂತ ಇದ್ರು. ರಕ್ಷಿತಾ ಶೆಟ್ಟಿಗಂತೂ ಒಂದ್ಸಾರಿ ಮುಚ್ಕೊಂಡು ಮಲ್ಕೊಳ್ಳಲೇ ಅಂತಿದ್ರು. ಏನು ಆಯಮ್ಮ ಕನ್ನಡ ಭಾಷೆ ಬಗ್ಗೆ ಗೌರವ ಇರ್ಬೇಕಾಗಿತ್ತು, ಆದ್ರೆ ಗೌರವ ಇರ್ಲಿಲ್ಲ. ಎಲ್ಲ ಒಂದ್ ಕಡೆ ತಾನು ಫಿನಾಲಿವರೆಗೆ ಬರ್ಬೇಕು ಅಂತ ಹೇಳಿ ಸಿಕ್ ಸಿಕ್ಕಂಗ್ ಮಾತಾಡ್ತಾ ಇದ್ರು, ಬಾಯಿ ಹರಿ ಬಿಡ್ತಾ ಇದ್ರು, ಜಗಳಕ್ಕೆ ಹೋಗ್ತಾ ಇದ್ರು. ನಾನು ಜಗಳ ಮಾಡಿದ್ರೆ ಒದರಾಡಿದ್ರೆ ನಾನು ಫಿನಾಲಿವರೆಗೆ ಹೋಗೋದು ಅನ್ನುವಂಥದ್ದು ಗೊತ್ತಿತ್ತು ಅನ್ನೋ ಮೈಂಡಲ್ಲಿ ಆಯಮ್ಮ ಬರೀ ಅದೇ ಕೆಲಸ ಮಾಡಿದ್ಲು. ಎಲ್ಲ ಒಂದ್ ಕಡೆ ನೋಡಿ 75 ನಿಮಿಷ ಈ ಯಾರು ನಮ್ಮ ರಾಶಿಕಾ ಶೆಟ್ಟಿ ಅವರು ಮತ್ತೆ ಈ ಇನ್ನೊಬ್ರು ಹೊಡೆದ್ರು ನೋಡಿ ನೀರವರಿಗೆ, ಅವ್ರು ನೀರು ಹೊಡೆದಾಗ 75 ನಿಮಿಷ ನಿಂತ್ಕೊಂಡಿದ್ದು. ಅದು ಒಂದು ಟಾಸ್ಕ್ ನೋಡಿ ನಮಗೆ ಮೆಚ್ಚುಗೆ ಬಂದದ್ದು. ಬಿಟ್ರೆ ಎಲ್ಲೋ ಒಂದ್ ಕಡೆ ಕಾವ್ಯ ಮುಂದೆನೂ ಟಾಸ್ಕ್ ಅಲ್ಲಿ ಸೋಲ್ತಾ ಇದ್ಲು, ರಕ್ಷಿತಾ ಮುಂದೆ ಅಂತೂ ರಾಶಿಕಾ ಶೆಟ್ಟಿ ಮುಂದೆ ಅಂತೂ ಅಶ್ವಿನಿ ಗೌಡ ಬರ್ತಾನೆ ಇರ್ಲಿಲ್ಲ, ಲೆಕ್ಕಕ್ಕಿರ್ಲಿಲ್ಲ. ರಾಶಿಕಾ ಶೆಟ್ಟಿ ಅಶ್ವಿನಿ ಗೌಡರನ್ನ ಹಿಡ್ಕೊಂಡ್ಬಿಟ್ರೆ ಮಿಸ್ಗಾಡ್ತಿದ್ದಿಲ್ಲ ಈ ಅಶ್ವಿನಿ ಗೌಡ ಅಂತ ಅಮ್ಮ ಕೂತ್ಕೊಂಡೇ 111 ದಿನ ಬಂದ್ಬಿಟ್ಲು. ಸ್ಪಂದನ ಹಂಗೆ ಬಿಡಿ, ನೀವು ಎಷ್ಟೋ ದಿನ ಇದ್ರು ಆಯಮ್ಮ ಕುಂತ್ಕೊಂಡೆ ಅಲ್ಲಿ ಕಿಸ್ಕೊಂಡು ಹೋಗ್ಬಿಟ್ಲು. ಧನುಷ್ ಗೌಡನು ಹಂಗೆ. ಇವರೆಲ್ಲ ಕಲರ್ಸ್ ಕನ್ನಡದ ಕುಡಿಗಳು. ಕಾವ್ಯ ಸೈವ ಜೊತೆ ಕಾವ್ಯ ಸೈವನು ಹೋಗ್ಬಿಟ್ರಲ್ವಾ ಮೊನ್ನೆ, ಅವ್ರು ಮೂರನೇ ಸ್ಥಾನ ಇರ್ಬೇಕಾಯ್ತು ನೋಡಿ. ಅಶ್ವಿನಿ ಗೌಡರಿಗೋಸ್ಕರ ಆಯಮ್ಮನ್ನ ತ್ಯಾಗ ಮಾಡ್ಲಿಕ್ಕೆ ಹಚ್ಬಿಟ್ರು ಬಿಗ್ ಬಾಸ್ನವರು ಅಶ್ವಿನಿ ಗೌಡ ಪರವಾಗಿ. ಅಲ್ಲಿ ಅಶ್ವಿನಿ ಗೌಡ 4ನೇ ಸ್ಥಾನಕ್ಕೆ ಹೋಗ್ಬೇಕಾಯ್ತು, ಈ ಕಾವ್ಯ ಸವ್ಯ 3ನೇ ಸ್ಥಾನಕ್ಕೆ ಬರ್ಬೇಕಾಯ್ತು. ಯಾಕಂದ್ರೆ ಆ ವಾರದ ವೋಟಿಂಗ್ ನಲ್ಲಿ 2ನೇ ಸ್ಥಾನದಲ್ಲಿದ್ರು ಕಾವ್ಯ ಸವ್ಯ ಅವರು, ರಕ್ಷಿತಾ ಶೆಟ್ಟಿ 3ನೇ ಸ್ಥಾನದಲ್ಲಿದ್ರು, ಗಿಲ್ಲಿ ನಟ ಫಸ್ಟ್ ಅಲ್ಲಿದ್ರು. ಆದ್ರೆ ಓವರ್ ಆಲ್ ವೋಟಿಂಗ್, ಜನರ ವೋಟಿಂಗ್ ಓವರ್ ಆಲ್ ಫಸ್ಟ್ ದಿನದಿಂದ ಎಷ್ಟು ದಿನ ನಾಮಿನೇಷನ್ ಇಲ್ಲಿದ್ದಾರೆ ಎಲ್ಲ ನಾಮಿನೇಷನ್ ವೋಟಿಂಗ್ ಗಣನೆಗೆ ತೆಗೆದುಕೊಂಡ್ರೆ ರಕ್ಷಿತಾ ಶೆಟ್ಟಿ ಹೆಚ್ಚಿಗೆ ಮೊದಲಿದ್ರೇನೋ ಗೊತ್ತಿಲ್ಲ, ಆದ್ರೆ ಸೆಕೆಂಡ್ ಸ್ಥಾನಕ್ಕಂತೂ ಅವರು ಅರ್ಹರಿದ್ರು. ಅಶ್ವಿನಿ ಇವರು ಗಿಲ್ಲಿ ಓಕೆ, ಅವ್ರಿಗೆ ಯಾವಾಗಲೂ ನಾಮಿನೇಷನ್ ಅಲ್ಲಿ ಹೋಗ್ತಾ ಇದ್ರು, ಲಕ್ಷ ಲಕ್ಷ ಓಟ್ ಬೀಳ್ತಾ ಇದ್ದು. ಆ ಗಿಲ್ಲಿ ನಟರ ವೋಟಿಂಗ್ ಅನ್ನು ಯಾರು ಕ್ರಾಸ್ ಮಾಡಕ್ ಆಗ್ತಿರ್ಲಿಲ್ಲ. ಓಕೆ, ಇನ್ನು ಉಳಿದಂತೆ ಏನ್ ಚರ್ಚೆ ಮಾಡ್ಬೇಕಂತೀರಿ, ದಯವಿಟ್ಟು ಚರ್ಚೆ ಮಾಡಿ ಫ್ರೆಂಡ್ಸ್. ನಮಗೆ ಅನ್ಸದ್ದು ಇಷ್ಟು ನೋಡಿ. ಈ ರಕ್ಷಿತಾ ಶೆಟ್ಟಿ ಕರಾವಳಿ ಕುಟ್ಟಿ ಫಿಶ್ ಕ್ವೀನ್, ನಿನ್ನ ಮನಸ್ಸಿನ ಆಸೆ ಹೇಳಮ್ಮ, ನಿನಗೆ ಏನಿದೆ ಅಂತ ಕೇಳಿದಾಗ ಏನ್ ಹೇಳ್ತಾರೆ ಸರ್? ನೀವು ಕೇಳಿದಿರಲ್ವಾ? ಅಯ್ಯೋ, ನಮ್ಮ ಕರ್ನಾಡಲ್ಲಿ ನೋಡಿ ಕರಾವಳಿ ಜನ ಮೀನುಗಾರರ ಕಷ್ಟ ಬಹಳ ಇದೆ, ಅವ್ರ ಕಷ್ಟ ಕರ್ನಾಟಕದ ಜನರಿಗೆ ಗೊತ್ತಾಗಬೇಕು, ಅವ್ರನ್ನ ಬಿಗ್ ಬಾಸ್ ಮನೆಗೆ ಕರೆಸಿ ಬಿಗ್ ಬಾಸ್ ಅನ್ನುವಂಥ ಒಂದು ಆಸೆಯನ್ನು ಹೇಳಿದ್ರು. ಅದರ ಜೊತೆಯಲ್ಲಿ ನೋಡಿ, ಈ ಬಿಗ್ ಬಾಸ್ ನಲ್ಲಿ ಕರಡಿ ಕುಣಿತ, ಏನ್ ಕರಾವಳಿ ಭಾಗದಲ್ಲಿದೆ ಕರಡಿ ಕುಣಿತ, ಆ ಡ್ಯಾನ್ಸ್ ಬಿಗ್ ಬಾಸ್ ನಲ್ಲಿ ಆಡಿಸ್ಬೇಕು ಕರೆಸಿ, ಅದು ಜನರಿಗೆ ಗೊತ್ತಾಗಬೇಕು ಅನ್ನುವಂಥ ಒಂದು ಭಾವನೆ ನೋಡಿ ಎಷ್ಟು ಕಾನ್ಸೆಪ್ಟ್ ಆಯಮ್ಮಗೆ. ಅದರ ಜೊತೆಯಲ್ಲಿ ಅಲ್ಲಿರುವಂಥ ಜನಪದ ಕಲೆಯ ನಾಟಕ ಈ ಬಿಗ್ ಬಾಸ್ ನಲ್ಲಿ ಬಿತ್ತರಗೊಳ್ಬೇಕು ಅನ್ನುವಂಥ ಮಾತನ್ನು ಹೇಳಿದ್ರು ವೀಕ್ಷಕರೇ. ಎಂತೆಂಥ ಜನಪರ ವಿಚಾರಗಳು ಈ ರಕ್ಷಿತಾ ಶೆಟ್ಟಿ ಅವರ ಹತ್ರ ಇತ್ತು ನೋಡಿ. ಗಿಲ್ಲಿ ಅವ್ರು ನೋಡಿ ಕೇವಲ ಮಟನ್ ಬೇಕು, ಮಟನ್ ತಿನ್ಬೇಕು ಕೇಳ್ಬಿಟ್ರು, ಮಟನ್ ಕೊಟ್ಬಿಟ್ರು. ರಕ್ಷಿತಾ ಶೆಟ್ಟಿ ಅವ್ರದ್ದು ಒಂದು ಆಸೆ ಈಡೇರಿಸಿದ್ರು. ಅದೇನಂದ್ರೆ ಕರಡಿ ಕುಣಿತವನ್ನ ಬಿಗ್ ಬಾಸ್ ಮನೆಗೆ ಕರೆಸಿ ಅದನ್ನು ಪ್ರದರ್ಶನ ಮಾಡಿಸಿದ್ರು. ಅವಾಗ ರಕ್ಷಿತಾ ಶೆಟ್ಟಿ ಫುಲ್ ಖುಷಿಯಾದ್ರು. ಆಕ್ಚುಲಿ ಕರ್ನಾಟಕದ ಜನತೆ ರಕ್ಷಿತಾ ಶೆಟ್ಟಿ ಮೇಲೆ ಒಂದು ವಿಶ್ವಾಸ ಇತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಸ್ವಲ್ಪ ಕನ್ನಡ ಏನೋ ತೊದಲ್ತಾಳೆ, ಸ್ವಲ್ಪ ಹುಚ್ಚುಚ್ಚಾಗಿ ಆಡ್ತಾಳೆ, ಎಗರಾಡ್ತಾಳೆ ಬರೇ ಅನ್ನೋಂಥದ್ದು ಬಿಟ್ರೆ ಆಮ ಎಲ್ಲ ಒಂದ್ ಕಡೆ ಗಿಲ್ಲಿಕ್ಕಿಂತ ಟಾಪಲ್ಲಿ ಇರ್ತಾರೆ ವೀಕ್ಷಕರ. ಬಿಟ್ರೆ ಅಶ್ವಿನಿ ಗೌಡ ನೋಡ್ರಿ, ತನ್ನ ಮನದ ಆಸೆಯನ್ನು ಏನ್ ಹೇಳಿದ್ಲು ಗೊತ್ತಾ? ಬಿಗ್ ಬಾಸ್ನ ಮನೆಗೆ ರಕ್ಷಣಾ ವೇದಿಕೆಯ ಏನು ರಾಜ್ಯಾಧ್ಯಕ್ಷರು, ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತಹ ಇವರು ಯಾರ್ರೀ, TA Narayana ಗೌಡರನ್ನ ಕರೆಸ್ಬೇಕು ಬಿಗ್ ಬಾಸ್ ಮನೆಗೆ, ನಾನು ಅವರಿಂದ ಆಶೀರ್ವಾದ ಪಡಿಬೇಕು, ಅವ್ರ ಜೊತೆ ಮಾತಾಡ್ಬೇಕು ಅನ್ನುವಂಥ ಆಸೆ ನೋಡಿ ಎಲ್ಲಿಂದ ಎಲ್ಲಿ ಟ್ರಿಕ್ಸ್ ಯೂಸ್ ಮಾಡಿದಳೆ ಈ ಅಮ್ಮ. ಆ ಟ್ರಿಕ್ಸ್ ಇಂದಾನೇ ಇವತ್ತು ಈ ಅಶ್ವಿನಿ ಗೌಡರವರು ಟಾಪ್ 3ನಲ್ಲಿ ಇದ್ದಿದ್ದು. ಅದೆಲ್ಲ ಒಂದ್ ಕಡೆ ಅಶ್ವಿನಿ ಗೌಡ ಅವರ ಪರವಾಗಿ ಇವತ್ತು ನೋಡಿ ಬಿಗ್ ಬಾಸ್ ಅಲ್ಲಿ ರಕ್ಷಿತಾ ಇವರು ಅಶ್ವಿನಿ ಗೌಡ ಅವರು ಕೇಳ್ಕೊಂಡಿದ್ರು, ನಮ್ಮ ಬಿಗ್ ಬಾಸ್ ಮನೆಗೆ ಕರವೇ ರಾಜ್ಯಾಧ್ಯಕ್ಷರಾದ್ರ ನಾರಾಯಣ್ ಗೌಡರು ಬರಬೇಕು, ನನಗೆ ಆಶೀರ್ವಾದ ಮಾಡಬೇಕು, ಅವ್ರ ಆಶೀರ್ವಾದ ತಗೋಬೇಕಂತೇಳಿ ಆಸೆ ಪಟ್ಟಿದ್ರು. ಆದ್ರೆ ಅದು ನಡಿಲಿಲ್ಲ. ಬರೀ ನಾರಾಯಣ್ ಗೌಡ್ರಿಗೆ ಏನು ಕೆಲಸ ಇಲ್ವೇನೋ ಬರೋದಕ್ಕೆ, ಅವ್ರು ಏನೇನೋ ದೊಡ್ಡ ಮಟ್ಟದ ಕನ್ನಡ ಪರ ಹೋರಾಟಗಾರರು, ಏನೋ ಗೌರವಾಧ್ಯಕ್ಷರು ಇವರು ಅಶ್ವಿನಿ ಗೌಡರವರು. ಇವ್ರ ಕೆಲಸ ಬೇರೆ, ಅವ್ರ ಕೆಲಸ ಬೇರೆ, ಇಡೀ ಸ್ಟೇಟನ್ನೇ ಮೇಂಟೈನ್ ಮಾಡಬೇಕು ಕರವೇ ರಕ್ಷ ಇವರು TA Narayana Gowda ಅವರು. ಅಲ್ಲದೆ ಆಯಮ್ಮಗೆ ಓಟ್ ಹಾಕ್ಸ್ಬೇಕು, ಸ್ಟೇಟ್ ಲೆವೆಲಲ್ಲಿ ಅವ್ರ ಕಾರ್ಯಕರ್ತರನ್ನ ಇಟ್ಕೊಂಡು ಓಟ್ ಹಾಕ್ಸ್ಬೇಕು, ಆ ಕೆಲಸದಲ್ಲಿ ಇದ್ರು. ಇಲ್ಲಿ ಬಂದು ವೇಸ್ಟ್ ಮಾತಾಡೋಕ್ಕೆ, ಫಾಲ್ತು ಮಾತಾಡೋಕ್ಕೆ ಆಯಮ್ಮಗೆ ಟೈಮ್ ಇರಲಿಲ್ಲ ಆಯಪ್ಪಂಗೆ ಇದು. ಆದ್ರೆ ಇದೆಲ್ಲ ಒಂದ್ ಕಡೆ ಕಾಂಟ್ರವರ್ಸಿ ಆಗಿ ಸ್ಟೇಟ್ ಲೆವೆಲಲ್ಲಿ ಚರ್ಚೆಗೆ ಬಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಎಚ್ಚರಗೊಂಡ್ಬಿಟ್ರು. ಗಿಲ್ಲಿ ರಕ್ಷಿತಾ ಶೆಟ್ಟಿ ಅವ್ರಿಗಿಂತ ಜಾಸ್ತಿ ಎಮ್ಮಗೆ ಓಟ್ ಹಾಕ್ಸ್ಲಿಕ್ಕೆ ಟ್ರೈ ಮಾಡಿದ್ರು ಕೂಡ ಎಲ್ಲ ಒಂದ್ ಕಡೆ ಕೊನೆಯ ವಾರದಲ್ಲಿ ಒಂದ್ಸಾರಿ ಓಟ್ ಹಾಕ್ಬಿಟ್ರೆ ಆಯಮ್ಮ ಟಾಪಲ್ಲಿ ಬರಲ್ಲ ಸರ್. ಮೊದಲಿಂದ ಇರ್ಬೇಕಾಯ್ತು ಆ ಬುದ್ಧಿವಂತಿಕೆ. ಫಸ್ಟ್ನೇ ಡೇಯಿಂದ ಆಯಮ್ಮ ನಾಮಿನೇಷನ್ ಅಂತ ಬಂದಾಗ ಈ ತರದ ಟ್ರಿಕ್ಸ್ ಅನ್ನು ನೀವು ಯೂಸ್ ಮಾಡಿದ್ರೆ ಇವತ್ತು ಅಶ್ವಿನಿ ಗೌಡ ಗೆಲ್ತಾ ಇದ್ರು ಅಂತೇಳಿ ನಾನು ಕರ್ನಾಟಕ ರಕ್ಷಣಾ ವೇದಿಕೆಯವರಿಗೆ ತಿಳಿಸ್ತಾ ಇದ್ದೀನಿ ಸರ್. ಇದು ನಿಜ, ಬೇಕಾದ್ರೆ ನೀವು ವಿಚಾರ ಮಾಡಿ. ಈ ಫಿನಾಲೆಯಲ್ಲಿ ಎಲ್ಲರೂ ರೊಚ್ಚಿಗೆದ್ಬಿಟ್ಟು ಓಟನ್ನು ಹಾಕಿಸಿ ಬಂದ್ರೆ ಏನು ಯೂಸ್ ಇಲ್ಲ ಅಲ್ವಾ? ಎಸ್, ಮತ್ತೆ ಬನ್ನಿ ಸರ್, ದಯವಿಟ್ಟು ಚರ್ಚೆ ಮಾಡಿ. ಓಕೆ, ಬರ್ತೀನಿ, ಮತ್ತೆ ಬರ್ತೀನಿ. ಹೇಳಿ ಸರ್, ಏನಾದ್ರು ಮಾತಾಡಿ, ಬಿಗ್ ಬಾಸ್ ಬಗ್ಗೆ ಮಾತಾಡಿ. ನೋಡಿ, ಅಶ್ವಿನಿ ಗೌಡರು ಎಲ್ಲಿದ್ರು? ಯಾವಾಗಲೂ ನಾಮಿನೇಷನ್ ಅಂತ ಬಂದಾಗ ಕೊನೆ ಸ್ಥಾನದಲ್ಲಿ ಇರ್ತಿದ್ರು. 6 ಜನ ಫೈನಲಿಸ್ಟ್ ಇದ್ರು ಬಿಗ್ ಬಾಸ್ ಮನೆಯಲ್ಲಿ ಈ ವಾರದಲ್ಲಿ. ಆಯಮ್ಮ ಲೈವ್ ವೋಟಿಂಗ್ ಅಲ್ಲಿ ಕೊನೆಯ ಸ್ಥಾನದಲ್ಲಿ ಇದ್ರು ಕಣ್ರಿ. 1% ಮತಗಳು ಕೇವಲ ಆಯಮ್ಮ ತಗೊಳ್ತಾ ಬಂದಿದ್ದು. ಬರೀ ಈಗಷ್ಟೇ ಅಲ್ಲ, ಯಾವಾಗಲೂ ಅಷ್ಟೇ. ಅವರು ಒಂದು 7-8 ಜನ ಇದ್ರೆ ಕೊನೆಯಲ್ಲಿ ಒಬ್ರು ಇಬ್ರು ಮೂರನೇವರಾಗಿ ಇರ್ತಾ ಇದ್ರು ಆಯಮ್ಮ. ಈ ಫಿನಾಲೆ ವೀಕಲ್ಲೂ ಕೂಡ ಕೊನೆಯವರಾಗಿದ್ರು. 1% ಮತಗಳೊಂದಿಗೆ ಇದ್ದಂಥವ್ರು ಹೇಗೆ ಮೂರನೇ ಸ್ಥಾನ ಪಡೆದ್ಬಿಟ್ರು ಅಂತ ಯಾರಿಗೂ ಗೊತ್ತಿಲ್ಲ. ನನಗೆ ಅದೇ ನಗು ಬರ್ತಾ ಇದೆ ಮಾರಾಯರೆ. ಎಂತೂ ಗೊತ್ತುಂಟಾ ನಿಮಗೆ? ಅರ್ಥ ಆಯ್ತಾ ಸರ್? ನಿಮ್ಗೆ ಅರ್ಥ ಆಯ್ತಾ ನಾವು ಹೇಳಿದ್ದು? ನಿಮಗೆ ಅರ್ಥ ಆಯ್ತಾ? ನಾನು ಏನು ಹೇಳ್ಬೇಕು? ಎಂಥದ್ದು ಎಂಥದ್ದು ಮಾತಾಡಲಿ, ನೀವು ಮಾತಾಡಿ ಮಾರಾಯರೆ. ಎಂಥದ್ದು ಕರಾವಳಿ ಬಗ್ಗೆ, ಕರ್ನಾಟಕದ ಬಗ್ಗೆ, ಮಂಗಳೂರು ಉಡುಪಿ ಬಗ್ಗೆ ಮಾತಾಡಿ ಮಾರಾಯರೆ, ಉತ್ತರ ಕನ್ನಡದ ಬಗ್ಗೆ ಮಾತಾಡಿ ಮಾರಾಯರೆ, ಬೆಂಗಳೂರು ಬಗ್ಗೆ, ಮಂಡ್ಯದ ಬಗ್ಗೆ ಮಾತಾಡಿ ಮಾರಾಯರೆ, ಬಾಗಲಕೋಟೆ ಬಗ್ಗೆ, ಬೆಳಗಾವಿ ಬಗ್ಗೆ ಮಾತಾಡಿ ಮಾರಾಯರೆ. ಬಾಳು ಸಾರಿ, ಈ ಮಾಳು ನಿಪ್ನಾಳ್ ಫ್ಯಾನ್ಸ್ ಮಾತಾಡಿ, ಈ ಧನುಷ್ ಗೌಡ ಫ್ಯಾನ್ಸ್, ರಘು ಫ್ಯಾನ್ಸ್ ಮಾತಾಡಿ. ಇವ್ರು ನೋಡ್ರಿ, ಕರಿಬಸಪ್ಪನವ್ರು ಹೆಂಗಿದ್ರು ನಿನ್ನೆ ಪ್ರೋಮೋ ಇದು ನೋಡಿದ್ರ? ಈ ಫಿನಾಲೆಯಲ್ಲಿ ಅವರ ಈ ಯಾರು ಕರಿಬಸಪ್ಪನವ್ರ ಥರನೇ ಒಬ್ರು ಬಾಡಿ ಹಿಂಗೆ ಇಟ್ಕೊಂಡು ಹೆಂಗ್ ಬಂದಿದ್ರು. ಯಾವ ಥರ ಕರಿಬಸಪ್ಪನವ್ರು ಅಂದ್ರೆ ಸ್ಟ್ಯಾಂಡರ್ಡ್ ಕರಿಬಸಪ್ಪನವ್ರು. ಅವ್ರು ಇರ್ಬೇಕಾಯ್ತು ಫಿನಾಲೆವರೆಗೆ. ಅವ್ರು ಚೆನ್ನಾಗಿ ಮಾತಾಡ್ತಾ ಇದ್ರು. ಬಾಡಿ ನೋಡಿದ್ರೆ ಕರ್ನಾಟಕದ ಜನತೆಗೆ ಸ್ಫೂರ್ತಿ ಬರ್ತಾ ಇತ್ತು, ಯುವಕರಿಗೆ. ಅವ್ರಿಗೆ ಫಸ್ಟ್ ವೀಕೆಲ್ಲ ಕಳಿಸ್ಬಿಟ್ರು. ಅವ್ರು ಯಾರೋ ಅಮಿತ್ ಇದ್ರು ಅವ್ರ ಜೊತೆ ಪೇರಾಗಿ, ಜೋಡಿಯಾಗಿ. ಅಮಿತ್ ಎಫೆಕ್ಟ್ ಈತನ್ಗೆ ಆಯ್ತು. ಯಾರಿಗೆ? ಕರಿಬಸಪ್ಪನವ್ರಿಗೆ. ಅವರು ಒಳ್ಳೆ ಕಲಾವಿದ್ರು ಕಣ್ರಿ, ಒಳ್ಳೆ body builder, international award winner, Eklavya award winner ಅಂತವ್ರು ಇರ್ಬೇಕಾಯ್ತು. ಅದು ಬಿಟ್ರೆ ರಘು ಅವ್ರು ಬಂದ್ರು ಬಿಡ್ರಿ, ಮ್ಯೂಟೆಂಟ್ ರಘು ಅವ್ರು ಬಂದ್ರು ಕೂಡ ಕರಿಬಸಪ್ಪನವ್ರ ಥರ ಆಕ್ಟಿವ್ ಇರ್ಲಿಲ್ಲ ಅವರು. ಸುಮ್ಮ ಹೆಂಗ್ ಇರ್ತಿದ್ರು, ಗೊಂಬೆ ಗೊಂಬೆ ಥರ. ಯಾರೋ ಮಾತಾಡಿದ್ರೆ ಗಿಲ್ಲಿ ಮೇಲೆ ಮೇಲೆ ಬಿದ್ದು ಒದ್ದಾಡ್ತಾ ಇದ್ರೆ ಸುಮ್ಮನಿರು ಗಿಲ್ಲಿ, ಸುಮ್ಮನಿರು ಗಿಲ್ಲಿ, ಕಾಡಿಸ್ಬೇಡ ಗಿಲ್ಲಿ, ಹೇ ನೋಡು ಮತ್ತೆ ಸುಮ್ಮನಿರು. ಈ ತರ ರಘು, ಮ್ಯೂಟೆಂಟ್ ರಘು ಅವ್ರು ಗಿಲ್ಲಿ ಮ್ಯೂಟೆಂಟ್ ರಘು ಮೇಲೆ ಹತ್ಕೊಂಡು ಕೂತ್ ಬಿಡ್ತಾ ಇದ್ರು. ಯಾರು ಗಿಲ್ಲಿ ಅವರು ಅಷ್ಟು ಕ್ಲೋಸ್ ಆಗಿಬಿಟ್ಟಿದ್ರು ಅವರಿಬ್ರು. ಆದ್ರೂ ಕೂಡ ಈ ಮ್ಯೂಟೆಂಟ್ ರಘು ಅವರು ಬಾಡಿ ಬಿಲ್ಡರ್ ಅಂತ ತೋರಿಸ್ಕೊಳ್ಳಾರ್ದಂಗೆ, ಯಾವುದೇ ಎಕ್ಸ್ಪ್ರೆಷನ್ ತೋರಿಸ್ಲಾರ್ದ ಕಾಮ್ ಆಗಿರ್ತಾ ಇದ್ರು. ಇದು ಮ್ಯೂಟೆಂಟ್ ರಘುಗೂ ಕರಿಬಸಪ್ಪನವ್ರಿಗೆ ವ್ಯತ್ಯಾಸ. ಕರಿಬಸನಪ್ಪ ಅವ್ರನ್ನ ಇದ್ದಿದ್ರೆ ಬಾಡಿ ಇದೇನ್ರಿ ಡಿಪ್ಸ್ ಎಗರ್ತಾ ಇದ್ರು, ಎಗರ್ತಾ ಇದ್ರು. ಅದೇ ತರ ಮಾತಿನ ಚಟಾಕಿ ಎಗರ್ತಾ ಇದ್ರು, ಮಾತಾಡ್ತಾ ಇದ್ರು ಚೆನ್ನಾಗಿ. ಅವ್ರು ನೋಡಿ, ಅವ್ರದ್ದು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀವಿ ಅವ್ರಿಗೆ, ಕರಿಬಸಪ್ಪನವ್ರಿಗೆ ಬಹಳ ಆಕ್ಟಿವ್ ಆಗಿರ್ತಾರೆ ಅವ್ರು. ಚೆನ್ನಾಗಿ ನೋಡಿ, ಯಾವ್ದಾದ್ರು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಎಲ್ಲ ಕಡೆ, ಯೂಟ್ಯೂಬಲ್ಲಿ ಎಲ್ಲ ಕಡೆ ಬರ್ತಾ ಇರ್ತಾರೆ ಅವ್ರು. ಅವ್ರದ್ದು ನೋಡ್ತಾ ಇದ್ವಿ ಅಲ್ವಾ? ಸರಿ, ಬರ್ತೀನಿ.